ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸೋಮವಾರ ಬೆಳಗ್ಗೆಯಿಂದಲೇ vlogನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಅಂದ್ಕೊಂಡ ಹಾಗೆಯೇ ಬೇಗನೆ ಎದ್ದೆ. ನಾನು ಎಷ್ಟೊತ್ತಿಗೆ ಎದ್ದೇಳಬೇಕು ಅಂದ್ಕೊಂಡಿದ್ದೋ ಅಷ್ಟೊತ್ತಿಗೆ ಎದ್ದೆ. ಅದೇ ನನಗೆ ಖುಷಿ ವಿಚಾರ. ನಾನು ಬೇಗ ಎದ್ದೆ, ಆದರೂ ಕೂಡ ನಮ್ಮ ಪುಟ್ಟ ಇವತ್ತು ಪರವಾಗಿಲ್ಲ, ಇತ್ತೀಚೆಗೆ ಒಂದು 2-3 ದಿನದಿಂದ ಅವ್ನು ಬೇಗ ಎದ್ದೇಳಲ್ಲ, ಮಲ್ಕೊಂಡೇ ಇರ್ತಾನೆ. ಇವತ್ತು ಕೂಡ ಹಾಗೆ ಮಲ್ಕೊಂಡೇ ಇದ್ದ. ನಾನು ಕೂಡ ಎದ್ದೇಳ್ತಿದ್ದ ಹಾಗೆಯೇ ಮನೆ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಮನೆ ಎಲ್ಲ ಒರೆಸ್ಕೊಂಡೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದ ಹಾಗೆಯೇ ನನ್ನ ಅಡುಗೆ ಮನೆಯದು ಸಜ್ಜ ಮತ್ತು ಸ್ಟವ್ ಎಲ್ಲ ನೈಟ್ ಹೊತ್ತೇ ಕ್ಲೀನ್ ಮಾಡಿ ಒರೆಸೆಲ್ಲ ಇಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದಾಗೆ ಕಸ ಗುಡಿಸಿ ಒರೆಸ್ಕೊಳ್ಳೋದಷ್ಟೇ ಇರುತ್ತೆ. ಇವತ್ತು ಕೂಡ ಅದೇ ಥರ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟು ಜೊತೆಗೆ ಒಂದು ಲೋಟ ಬಿಸಿನೀರು ಕೂಡ ಕಾಯಿಸ್ಕೊಂಡು ಕುಡಿತಾ ಇದ್ದೆ. ಇವತ್ತು ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಮ್ಮ ಸಚ್ಚುಗಂತೂ ರಾತ್ರಿ ಪೂರ್ತಿ ಹಾಗಾಗಿ ಆಯಿಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಬೇಡ ಅಂತೇಳ್ಬಿಟ್ಟು ಸ್ವಲ್ಪ ಮೆಣಸಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಮೆಣಸು ಇದನ್ನೇ ಬಳಸ್ಕೊಂಡು ಅನ್ನ ಹುರಿಯೋದು ಅಂತ ಅಂತಾರೆ. ನಮ್ಮೂರ ಕಡೆ ಎಲ್ಲ ಬಾಣಂತಿರಿಗೆ ಮಾಡಿಕೊಡ್ತಾರೆ. ಮೆಣಸಿನ ಪುಡಿ, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ಬಿಟ್ಟು ಎಣ್ಣೆ ಕಡಿಮೆನ ಹಾಕ್ಕೊಂಡು ಇಷ್ಟನ್ನ ಹಾಕಿ ಮಾಡಿಕೊಡ್ತಾರೆ. ಈ ವೆದರ್ ಬೇರೆ ತುಂಬ ಕೋಲ್ಡ್ ಇದೆ, ಮಳೆ ಬರ್ತಾನೆ ಇದೆ ಅಲ್ವಾ, ಅದ್ರ ಜೊತೆಗೆ ಪಾಪಗೂ ಕೂಡ ನೆಗಡಿ ಕೆಮ್ಮು ಜಾಸ್ತಿ ಇರೋದ್ರಿಂದ ಇದನ್ನೇ ಮಾಡ್ಕೊಳ್ಳೋಣ ಸಿಂಪಲ್ ರೆಸಿಪಿ ಅಂತ ಹೇಳ್ಬಿಟ್ಟು ಇವತ್ತು ಇದಕ್ಕೇ ಅನ್ನಕ್ಕೆ ಇಟ್ಟಿದ್ದೆ. ಅನ್ನಕ್ಕೆ ಇಟ್ಟಿಟ್ಟು ಬಂದು ಅಷ್ಟೊತ್ತಿಗೆ ಅನ್ನ ಆಗೋ ಅಷ್ಟೊತ್ತಿಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ಪರವಾಗಿಲ್ಲ, ಬೇಗನೆ ಆಗ್ತಾ ಇದೆ. ಇಲ್ಲಾಂದರೆ ಇನ್ನೂ ಬೇಗ ಆಗ್ತಿತ್ತು ನನಗೆ ಕೆಲಸ. ಇವತ್ತು ಯಾಕೋ ನಮ್ಮದು ವಾಶ್ರೂಮಲ್ಲಿ ಅಷ್ಟು ನೀರು ಬರ್ತಾ ಇರಲಿಲ್ಲ. ಅಡುಗೆ ಮನೆ ಮತ್ತು ಹ್ಯಾಂಡ್ ವಾಶಲ್ಲೆಲ್ಲ ಬರ್ತಿತ್ತು, ಬಟ್ ಅಲ್ಲಿ ಮಾತ್ರ ನೀರು ಬರ್ತಿರಲಿಲ್ಲ. ಇವತ್ತು ಬೆಳಿಗ್ಗೆನೇ ಅವರು ಪ್ಲಂಬರ್ ಅವರು ಕೂಡ ಬಂದಿದ್ದರು, ಹಾಗಾಗಿ ಅಲ್ಲೊಂದು 15ರಿಂದ 20 ನಿಮಿಷ ಸ್ಪೆಂಡ್ ಮಾಡಿದ್ರಿಂದ ಟೈಮ್ ಆಗ್ತಾಯಿತ್ತು. ಇಲ್ಲಾಂದರೆ ಇಷ್ಟೊತ್ತಿಗೆ ಆಲ್ರೆಡಿ ಕೆಲಸ ಮುಗೀತಾಯಿತ್ತು. ನಾನು ಪೂಜೆ ಕೆಲಸ ಎಲ್ಲ ಸಾಕ್ತಾಯಿತ್ತು. ಅನ್ನಕ್ಕೂ ಕೂಡ ಇಟ್ಟಿದ್ನಲ್ಲ, ಅನ್ನ ಕೂಡ ಕೂಗಿತ್ತು, ಆಫ್ ಮಾಡಿದ್ದೆ. ನಮ್ಮ ಪುಟ್ಟ ಮಾತ್ರ ಇನ್ನೂ ಎದ್ದೇಳಿರಲಿಲ್ಲ. ಹೊರಗಡೆ ಮಳೆ ಬರ್ತಿದೆ ಅನಿಸುತ್ತೆ, ನಾನು ಇನ್ನೂ ಆಚೆನೇ ಎದ್ದೋಗಿಲ್ಲ ಹೇಳಬೇಕು ಅಂತಂದರೆ. ಪೂಜೆನೂ ಕೂಡ ಮುಗಿಸ್ಕೋತಾ ಇದ್ದೆ. ಏನಂದರೆ ಇಲ್ಲಿ ನಮಗೆ ಸರೌಂಡಿಂಗ್ ಏನು ಡಿಸ್ಟರ್ಬೆನ್ಸ್ ಇರಲ್ಲ ಗೊತ್ತಾ, ಏನು ಸೌಂಡ್ ಅಂತೂ ಏನು ಸೌಂಡ್ ಇರಲ್ಲ, ಪಿನ್ ಡ್ರಾಪ್ಸ್ ಸೈಲೆನ್ಸ್ ಇರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅವಾಗಲೇ ಅನ್ನಕ್ಕಿಟ್ಟಿದ್ದೆ ಅಲ್ವಾ, ಅನ್ನ ಕೂಡ ಆಫ್ ಮಾಡಿದ್ದೆ, ಆರಕ್ಕಿಟ್ಟಿದ್ದೆ. ಅದಾದಮೇಲೆ ಒಗ್ಗರಣೆಗೆ ಅಂತೇಳ್ಬಿಟ್ಟು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಕರಿಬೇವು, ಕಟ್ ಮಾಡಿ ಇಟ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿ, ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಂಡು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಒಂದು ಸ್ಪೂನಷ್ಟು ಅಷ್ಟೇ ಸಾಕು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದೆ. ನೀವು ಅನ್ನಕ್ಕೇನಾದರೂ ಉಪ್ಪು ಕಡಿಮೆ ಹಾಕಿದೆ ಅಂದರೆ ಇವಾಗ ಸಣ್ಣ ಉಪ್ಪನ್ನ ಸೇರಿಸ್ಕೋಬೋದು, ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಮ್ಯಾನೇಜಬಲ್ ಅಂತಂದರೆ ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಹಾಗೆ ಅನ್ನ ಆರಕ್ಕೂ ಕೂಡ ಇಟ್ಟಿದ್ದೆ. ಬಿಸಿ ಬಿಸಿ ಹಾಕಿದ್ರೆ ಸ್ವಲ್ಪ ಕಚ್ಕೊಂಡಂಗೆ ಆಗುತ್ತೆ, ಅಂತೇಳ್ಬಿಟ್ಟು ಅನ್ನ ಆರಿಸ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಅದನ್ನೆಲ್ಲ ಹಾಕ್ಕೊಂಡು ಅನ್ನನೂ ಕೂಡ ಮಿಕ್ಸ್ ಮಾಡಿಕೊಂಡೆ. ಅನ್ನಕ್ಕೆ ಸ್ವಲ್ಪ ಅರಿಶಿನ ಪುಡಿ ರುಚಿಗೆ ಅಂತ ಹೇಳ್ಬಿಟ್ಟು ಫಾರ್ ಟೇಸ್ಟ್ ಪರ್ಪಸ್ ಚಿಕನ್ ಮಸಾಲೆ ಸ್ವಲ್ಪ ಪೌಡ್ರು, ಆದರೆ ನೀವು ಗರಂ ಮಸಾಲೆನ ಹಾಕೋತೀವಿ ಅಂದರೆ ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಹಾಕೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲ ಪೌಡ್ರು ಸ್ವಲ್ಪ, ಅರಿಶಿನ ಪುಡಿ ಸ್ವಲ್ಪ, ಅದ್ರ ಜೊತೆಗೆ ಲಾಸ್ಟಿಗೆ ಮೆಣಸಿನ ಪುಡಿನೂ ಕೂಡ ಅದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಬಂದಿದೆ. ವೆದರ್ ಏನಾದರೂ ಕೋಲ್ಡ್ ಇಲ್ಲ ಅಂದಿದ್ರೆ ತುಪ್ಪ ಕೂಡ ನಾನು ಆ್ಯಡ್ ಮಾಡ್ಕೋತಿದ್ದೆ. ವೆದರ್ ತುಂಬ ಕೋಲ್ಡ್ ಇದೆ. ಸಚ್ಚಗೂ ಯಾಕೋ ಗೊತ್ತಿಲ್ಲ ವಿಪರೀತ ನೆಗಡಿ ಕೆಮ್ಮಾಗ್ಬಿಟ್ಟಿದೆ ಅವನಿಗೆ. ಅವ್ನು ನೆಗಡಿ ಕೆಮ್ಮಾಗುವಂಥದ್ದು ಏನು ತಿನ್ನಲೂ ಇಲ್ಲ. ಬಟ್ ಏನಾದರೂ ನಾನು ತುಪ್ಪ ಆ್ಯಡ್ ಮಾಡೋದಲ್ಲ, ಅದಕ್ಕೆ ಏನಾದ್ರೂ ಅವ್ನಿಗೆ ಫಸ್ಟಿಂದನೂ ಹಾಗೇನೆ, ಅವ್ನಿಗೆ ಸ್ವಲ್ಪ ತುಪ್ಪ ಹಾಕ್ತು ಅಂದರೆ ಯಾಕೋ ಅವ್ನಿಗೆ ಹಾಗೇ ಬರೋಲ್ಲ. ಹಂಗಾಗಿ ಅವ್ನಿಗೆ ಹಾಕ್ಬಾರ್ದು, ನಾನಷ್ಟೇ ಹಾಕೋಬೇಕು ಅಂದ್ಕೊಬಿಟ್ಟೆ. ಜೊತೆಗೆ ವೆದರ್ ಬೇರೆ ಕೋಲ್ಡ್ ಇದೆ ಅಲ್ವಾ, ಅದಕ್ಕೆ ನಾನು ತುಪ್ಪ ಏನೂ ಬಳ್ಸೋಕ್ಕೆ ಹೋಗಲಿಲ್ಲ. ನೋಡಿ ಅವನು ಇನ್ನೂ ಮಲಗೇ ಇದ್ದ. ನಾನೇ ಎಲ್ಲ ಕೆಲಸ ಮುಗಿಸ್ಕೊಬಂದು ಎದ್ದೇಳಪ್ಪ ಟೈಮ್ ಆಯಿತು ಅಂತೇಳಿ ನಾನು ನೆಬ್ರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನು ಹಂಗೆ ಮಲ್ಕೊಂಡೇ ಇದ್ದ. ಅಂದರೆ ಹೇಳಿದ್ನಲ್ಲ, ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಅವ್ನು ಚೆನ್ನಾಗಿ ನಿದ್ದೆ ಮಾಡ್ತಾನೆ ಪಾಪುಯಿಂದನೂ ಹಾಗೆ. ಮಕ್ಳುಗಳು ಮಲಗಿದ್ದೆದ್ದ ತಕ್ಷಣ ಅವ್ರನ್ನ ಫಸ್ಟ್ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ಸಮಾಧಾನವಾಗಿ ಅವ್ರನ್ನ ಅಳೋದಿಕ್ಕಂತೂ ಬಿಡಲೇಬಾರ್ದು ಫಸ್ಟ್ ಆಫ್ ಆಲ್ ಎದ್ದಿದ ತಕ್ಷಣ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಎದ್ದಿದ ತಕ್ಷಣ ಓ ಅಂತ ಅಳ್ತಿರ್ತಾರೆ. ಕೆಲವ್ರೇನು ಅಳಲ್ಲ, ಚೆನ್ನಾಗಿ ನನ್ನ ಮಕ್ಳು ಹೇಗೆ ಅಂದರೆ ಚೆನ್ನಾಗಿ ನಿದ್ರೆ ಆಗಿತ್ತು ಅಂದರೆ ಆ್ಯಕ್ಟಿವಾಗಿ ಅಮ್ಮ ಅಂದ್ಕೊಂಡು ಅಬ್ಬಾ ಅಬ್ಬಾ ಅಂದ್ಕೊಂಡು ಬರ್ತಾರೆ. ಸಮ್ ಟೈಮ್ ನಿದ್ರೆ ಆಗಿಲ್ಲ, ಏನೋ ಥರ ಡಿಸ್ಟರ್ಬೆನ್ಸ್ ಕಿರಿಕಿರಿ ಅಂತ ಅನ್ನಿಸ್ತು ಅಂದಾಗ ಮಾತ್ರ ಓ ಓ ಅಂತ ಬಿಡ್ತಾರೆ ಬಾಯಿನ. ಆದರೆ ಮಕ್ಕಳು ಯಾವಾಗಲೂ ಎದ್ದ ತಕ್ಷಣ ಅವ್ರನ್ನ ಸ್ವಲ್ಪ ಆ್ಯಕ್ಟಿವ್ ಆಗಿ ನಗಬೇಕು.
ಸ್ನಾನ ಮಾಡಿಕೊಂಡು ಕರ್ಕೊಂಬ.
ಸಚ್ಚುಗೂ ಕೂಡ ಸ್ನಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವನಿಗೆ ಬ್ರಷ್ ಹಾಕಿ ಪೇಸ್ಟ್ ಹಾಕ್ಕೊಟ್ಟೆ, ಬ್ರಷ್ ಮಾಡ್ಕೊಂಬರಪ್ಪ ಅಂತೇಳಿ ಸ್ನಾನ ಮಾಡಿಸೋಣ ಅಂತೇಳಿ. ನೀವು ನೋಡ್ತಾ ಇರ್ಬೋದು ಹೊರಗಡೆ ಅಂತೂ ಮಳೆ ವಿಪರೀತ ಬರ್ತಾ ಇದೆ ಫ್ರೆಂಡ್ಸ್ ಬೆಳಗ್ಗೆನೇ. ಅದಾದ ನಂತರ ಪಾಪುಗೂ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಇಬ್ಬರು ಒಟ್ಟಿಗೆ ತಿನ್ನೋಣಪ್ಪ ಅಂತ ಹೇಳ್ಬಿಟ್ಟು ಇಬ್ಬರು ಒಟ್ಟಿಗೆ ತಿಂಡಿ ಕೂಡ ಮುಗಿಸ್ಕೊಂಡ್ವಿ. ಟೈಮ್ ಅಂತೂ ಹಾಗೆ ಬಿಡ್ತು ಫ್ರೆಂಡ್ಸ್. ಅದೇನು ಟೈಮ್ ಅಂತೂ ಹೇಗೆ ಓಡುತ್ತೆ ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಏನಿಲ್ಲ, ಆಯಿತು ಮಳೆ ಬೇರೆ ಬರ್ತಿತ್ತಲ್ವ, ಟೈಮ್ ಆಗಿಲ್ಲ ಆಗಿರಲಿ ಆಗಿಲ್ಲ ಅಂದಿದ್ರು ಮಳೆ ಬರ್ತಿತ್ತು, ಹೊರಗಡೆ ಕೂಡ ಇಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಅಷ್ಟೊತ್ತಿಗೆ ಮಳೆ ಕೂಡ ನಿಂತು ಅವ್ನಿಗೆ ಶಿರಪ್ ಹಾಕಬೇಕಾಗಿತ್ತು. ರಾತ್ರಿ ಕೂಡ ಶಿರಪ್ ಹಾಕಿದೆ, ಆದರೂ ಕೂಡ ಅಷ್ಟು ಕಂಟ್ರೋಲ್ ಆಯಿತು ಅನ್ನಿಸ್ಲಿಲ್ಲ. ಈಗ ಸಂಜೆ ಏನಾದರೂ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕು ಅವನಿಗೆ. ಮತ್ತೆ ಮನೆಯಲ್ಲಿ ಇದ್ದಿದ್ದೆ ಶಿರಪ್ನೇ ಅವ್ನಿಗೆ ಹಾಕೊಡ್ತಾ ಇದ್ದೆ. ಅವ್ನು ಕುಡ್ಕೋತಾನೆ, ಏನೆಲ್ಲ ಕಾಪಿ ಚೇಷ್ಟೆಗಳೆಲ್ಲ ಮಾಡ್ತಾ ಇರ್ತಾನೆ. ಅದು ನೋಡ್ಕೊಂಡು ನೋಡ್ಕೊಂಡು ಏನೋ ಮಾಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಶಿರಪ್ ಅಂತ ಕುಡಿದ್ನಲ್ಲ ಅವನು, ಅಷ್ಟೇ ಸಾಕು. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಕೇಸಸ್ ಬೇರೆ ಜಾಸ್ತಿ ಆಗ್ತಿದೆ ಅಂತೇಳಿ ವಿಷಯ ಬರ್ತಾ ಇದೆ. ಅದಕ್ಕೆ ಯಾವುದಕ್ಕೂ ಸೇಫ್ಟಿಗೆ ಮಾಸ್ಕ್ ಇರಲಪ್ಪ ಅಂತೇಳಿ ಮಾಸ್ಕು ಕೂಡ ಹಾಕೋತಾ ಇದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬೆಳಗ್ಗಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.